ಇದೀವಿ ಇಲ್ಲೇ ಬನ್ನಿ. ಆಯ್ತು, ರೆಡಿ.
ಏನ್ ಮಾಡ್ತಾರೆ?
ಅಂದ್ರೆ ಎಲ್ರಿಗೂ ಆಗ್ಲಿ ಅಂತ.
ಆರಾಮ್ಸೆ.
ಅಂದ್ರೆ
ಒಂದು ನಿಮಿಷ. ಇರಿ ಇರಿ.
ನಾವು
ಅಯ್ಯೋ.
ಮಾತಾಡಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಸುನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ shambavi ಸೀರಿಯಲ್ನ 100ನೇ ಎಪಿಸೋಡ್ನ ಒಂದು ಸಂತಸ ಹಂಚ್ಕೊಳ್ಳೋಕ್ಕೆ ಕಾವೇರಿ ವನಿತಾ ಸೇವಾಶ್ರಮಕ್ಕೆ ಬಂದು ಇಲ್ಲಿ ಒಂದು ಅನ್ನ ಸಂತರ್ಪಣೆ ಈ ರೀತಿ ಒಂದಷ್ಟು ಕಾರ್ಯಕ್ರಮಗಳ ಆಯೋಜಿಸ್ಕೊಂಡಿದ್ವಿ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಫಿಲಮ್ ಡೈರೆಕ್ಷನಲ್ಲಿದ್ದೆ. ಬಟ್ ಪುಗಳ್ಮಣಿ ಅವ್ರದ್ದು ಒಂದು ಕತೆ ಕೇಳಿದಾಗ, ಅವರು ಇದಕ್ಕೂ ಮುಂಚೆ ಅಂದರೆ ಬೇಬಿ ಶ್ಯಾಮಲಿ ಇವ್ರದ್ದೆಲ್ಲರದ್ದು ಸಿನಿಮಾಗಳು ಹೆಚ್ಚು ಕಮ್ಮಿ ಅವರು ಎಲ್ಲ ದೈವ ಸಿನಿಮಾಗಳನ್ನ ಬರ್ದಿರೋ ಅಂಥವ್ರು, ಹಿಟ್ ಸ್ಟೋರಿ ರೈಟರ್ಸು. ಸೊ ಅವ್ರ ಕತೆ ಕೇಳಿದಾಗ ನಮಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಸೊ ಅದನ್ನು ನಾವು ಉದಯ ಟಿವಿಗೆ ಪಿಚ್ ಮಾಡಿದಾಗ ಅವರು ಒಪ್ಕೊಂಡು ಸರಿ ಸೀರಿಯಲ್ ಪ್ರೊಡಕ್ಷನ್ ಕೊಟ್ಟರು. ಸೊ ಅದನ್ನು shambavi ಅಂದರೆ ಇದು ರೆಗ್ಯುಲರ್ ಸೀರಿಯಲ್ ಥರ ನಾವು ಮಾಡಿಲ್ಲ. ಎವ್ರಿ 10 ಎಪಿಸೋಡ್ಸ್ಗೆ ನೀವು ನೋಡ್ತಾ ಇದ್ರೆ ಒಂದು ಕತೆ ಚೇಂಜ್ ಆಗ್ತಾ ಇರುತ್ತೆ. ಅಂದರೆ ಎವ್ರಿ ಎಪಿಸೋಡ್ ಇಂಟ್ರೆಸ್ಟಿಂಗ್ ಆಗಿ ಇಡಬೇಕು, ಒಂದು ಸಿನಿಮಾ ಥರನೇ ಟ್ರೀಟ್ ಮಾಡಿ ಇದನ್ನ ತುಂಬ ಸೀಟ್ ಎಡ್ಜ್ ಥರದ್ದು, ಅಂದರೆ ಒಂದು ದೈವಿಕತ್ವನೂ ಇದೆ, ಮತ್ತು ಫ್ಯಾಮಿಲಿ ಬಾಂಡಿಂಗ್ಸು ಇದೆ, ಮತ್ತು ಒಂಚೂರು ಹ್ಯೂಮರು, ಇವು ಮೂರು ಮಿಕ್ಸಪ್ ಮಾಡಿ ಮಾಡಿದಂಥ ಸೀರಿಯಲ್ ಇದು. ಸೊ ಜನದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಉದಯ ಟಿವಿಲಿ ಇವತ್ತಿಗೂ ನಂಬರ್ 1 ಪೊಸಿಷನ್ ಇದ್ದೀವಿ shambavi serial. ಸೊ ಈ ಎಲ್ಲ ಖುಷಿ ವಿಷಯಗಳನ್ನ ಹಂಚ್ಕೊಳ್ಳೋಕ್ಕೆ ನಿಮ್ಮ ಜೊತೆ ಬಂದಿದ್ದೀವಿ. ಜೊತೆಗೆ ಇಲ್ಲಿ ಕರ್ನಾಟಕದಲ್ಲಿ ಈ ಜನ ತೋರಿಸಿರೋ ಪ್ರೀತಿ ನೋಡಿ ಇದು ತೆಲುಗುಗೂ ಈಗ ನಾವು ಅಂದರೆ shambavi ಅಲ್ಲಿ ಭೈರವಿ ಅನ್ನೋ ಹೆಸರಲ್ಲಿ ಈ ಸೀರಿಯಲ್ನ ಮತ್ತೆ ಶೂಟ್ ಮಾಡ್ತಾ ಇದ್ವಿ. ಮತ್ತೆ ಈ ಕತೆ ತಗೊಂಡು ಮರಾಠಿ ಇನ್ನಿತರ ಲ್ಯಾಂಗ್ವೇಜ್ಗಳಲ್ಲೂ ಸನ್ ನೆಟ್ವರ್ಕಲ್ಲಿ ಈ ಸೀರಿಯಲ್ ಬರ್ತಾ ಇದೆ. ಸೊ ಜನ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಅಂದರೆ TRP wise ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಸೊ ಅವ್ರದ್ದು ಮತ್ತೆ ಕೆಲವು ಶಿವಮೊಗ್ಗ ಅಲ್ಲೆಲ್ಲ ಪ್ರಶ್ನೋತ್ತರ ಚಟುವಟಿಕೆಗಳು ಇಟ್ಟಾಗಲೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಸೊ ಚೆನ್ನಾಗಿ ಹೋಗ್ತಿದೆ ಸೀರಿಯಲ್, ತುಂಬ ಖುಷಿ ಇದೆ.
ಬೇರೆ ಭಾಷೆ ಡಬ್ ಮಾಡ್ತಿದ್ದೀರಾ, ಶೂಟ್ ಮಾಡ್ತಿದ್ದೀರಾ ಸರ್?
ಇಲ್ಲ ಇಲ್ಲ, ರಿಮೇಕ್ ಅಂದರೆ ಶೂಟೇ ಆಗ್ತಿದೆ ಅಲ್ಲಿ, ಅಲ್ಲಿನ ಆರ್ಟಿಸ್ಟ್ಗಳು.
ಅಂದರೆ ಅಲ್ಲಿನ ಆರ್ಟಿಸ್ಟ್ಗಳು.
ಹಾಂ ಅಲ್ಲಿ ಸರ್,
ಇಲ್ಲಿನ ಕಲಾವಿದರು ಯಾರ್ಯಾರಿದ್ದಾರೆ ಸರ್? ಇಲ್ಲಿನ ಕಲಾವಿದರು ಯಾರ್ಯಾರಿದ್ದಾರೆ ಇಲ್ಲಿ?
ಇಲ್ಲಿ ಐಶ್ವರ್ಯ ಸಿಂಧೋಗಿ ಮತ್ತೆ ಬೇಬಿ ರಚನಾ shambavi ಪಾತ್ರದಲ್ಲಿದ್ದಾರೆ. ಮತ್ತೆ ಐಶ್ವರ್ಯ ಸಿಂಧೋಗಿ ಅವ್ರ ತಾಯಿ ಪಾತ್ರ ತುಂಬಾ ಮೇನು. ಮತ್ತೆ ಚೇತನ್ ಒಂದು ನೆಗೆಟಿವ್ ರೋಲಲ್ಲಿ ಕಾಣಿಸ್ಕೊಳ್ತಾರೆ.
Hero sir?
Hero baby ಅಲ್ಲ, ಸಾರಿ, ಬೇಬಿ ರಚನಾನೇ ಹೀರೋಯಿನ್. ಅಂದ್ರೆ shambavi ಕ್ಯಾರೆಕ್ಟರ್ ಅವ್ರು ಇರೋದ್ರಿಂದ ಅವರು, ಮತ್ತೆ ಐಶ್ವರ್ಯ ಸಿಂಧೋಗಿ ಮತ್ತೆ ಚೇತನ್ ಅವರು, ಹರೀಶ್, ಈ ರೀತಿ ಒಂದಷ್ಟು ಪ್ರಮುಖ ಕಲಾವಿದರಿದ್ದಾರೆ.
Okay okay. ಇದು ಯಾವ ಥರ ಕತೆ ಹೋಗುತ್ತೆ ಇದು? shambavi ಅಂದರೆ ಇದು ಭಕ್ತಿ ಪ್ರಧಾನನ ಇದು? ಇದು ಯಾವ ಥರ ಕತೆ?
ಭಕ್ತಿ ಪ್ರಧಾನ ಸಾಮಾಜಿಕತೆ ಅಂದ್ರೆ ಅಫ್ಕೋರ್ಸ್ ನೀವು ಬೇಬಿ ಶ್ಯಾಮಲಿ ಮೂವೀಸ್ ನೋಡಿದ್ರೆ ಒಂದು ಚೆನ್ನಾಗಿ ಕನೆಕ್ಟ್ ಆಗ್ತೀರಾ.
ಹಾಂ,
ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಸ್ಟಾರ್ಟಿಂಗ್ ಎಪಿಸೋಡ್ಸ್ಗಳಲ್ಲಿ ಒಂದು ಮಗು ಕಾಣೆ ಆಗುತ್ತೆ. ತುಂಬಾ ಒಂದು ಅಗರ್ಭ ಶ್ರೀಮಂತರ ಮಗು ಒಂದು ಕಾಣೆ ಆಗುತ್ತೆ. ಸೊ ಅದನ್ನ ವಿಲನ್ ಅವರು ಅಂದ್ರೆ ಆ ಆಸ್ತಿ ಆಸೆಗೋಸ್ಕರ ಆ ಮಗುನ ಒಂದು ದೇವಸ್ಥಾನ ಕಟ್ತಿರೋ ದೇವಸ್ಥಾನದ ಗರ್ಭಗುಡಿ ಕೆಳಗಡೆ ಹೂತಾಕ್ತಾರೆ. ಆ ನಂತರ ಅಲ್ಲಿ ಅದ್ರ ಬದಲು ದೇವಿನೇ ಮಗು ರೂಪದಲ್ಲಿ ಬಂದು ಈ ಫ್ಯಾಮಿಲಿ ಜೊತೆ ನಿಲ್ಲುವಂಥದ್ದು ಕತೆ ಶುರು ಆಗುತ್ತೆ. ಆಮೇಲೆ ಎಪಿಸೋಡ್ಸ್ ವೈಸ್ ಕತೆ ಟ್ವಿಸ್ಟ್ ಅಂಡ್ ಟರ್ನ್ಸ್ ತಗೊಳ್ತಾ ಹೋಗುತ್ತೆ.
ಇನ್ನೂ ಎಷ್ಟು ಎಪಿಸೋಡ್ ರೆಡಿ ಇದೆ ಈಗ?
ಈಗ 100 ಎಪಿಸೋಡ್ ಬಿತ್ತರ ಆಗಿದೆ, ಒಳ್ಳೆ ಟೇಕ್ ಬಂದಿದೆ. ಇದು ಬಿಟ್ಟು ಈಗ ನಮ್ಮ ಬ್ಯಾಂಕಲ್ಲಿ ಒಂದಷ್ಟು ಎಪಿಸೋಡ್ಸ್ ಇದೆ, ಮತ್ತೆ ಶೂಟಿಂಗ್ ನಡೀತಾನೆ ಇದೆ.
ಸರ್, ತೆಲುಗು ತಮಿಳು ತೆಲುಗು ಹೋಗ್ತಾ ಇದೆ ಅಂದ್ರಲ್ಲ, ಅದಕ್ಕೂ ನೀವೇ ಪ್ರೊಡಕ್ಷನ್?
ಹೌದು.
ಡೈರೆಕ್ಟ್ರ್ ಇವರೇ ಇರ್ತಾರಾ? ಡೈರೆಕ್ಟ್ರ್ ಇವರೇ ಇರ್ತಾರಾ? ಈ ತೆಲುಗು ಡೈರೆಕ್ಟ್ರು ತೆಲುಗು
ಹೌದು. ಇಲ್ಲ, ನಮ್ಮವರೊಬ್ರು ಮಾಡ್ತಾರೆ.
ನಿಮ್ಮ Kannada ಡೈರೆಕ್ಟರ್ ಹೆಸರು ಸರ್?
ಇನ್ನೂ ರಿವೀಲ್ ಮಾಡಿಲ್ಲ, ಅವ್ರದ್ದು ಲಾಂಚ್.
ಅಲ್ಲಲ್ಲ, ಈಗ ಅದು Kannada ಡೈರೆಕ್ಟರ್ ಯಾರು? shambavi ಡೈರೆಕ್ಟರ್
ಎಪಿಸೋಡ್ಸ್ ಡೈರೆಕ್ಟರ್ಗಳು ರವಿತೇಜ ಸರ್ ಮಾಡ್ತಾ ಇದ್ದಾರೆ. ಅವರೇ ಅಂದ್ರೆ ಪಾಪ ಎಲ್ಲ A to Z ಓಡಾಡೋದೆಲ್ಲ ರವಿತೇಜ ಸರೇ ಈಗ.
ರವಿ ಅದೇ ಅವರು ಡೈರೆಕ್ಟರ್ ಅವರೇನಾ?
ಹೌದು.
ಹಾಂ, ಸಂಗೀತ sir?
Music episodes wise change ಆಗ್ತಾ ಇರುತ್ತೆ.
ಹೌದಾ? ಛಾಯಾಗ್ರಹಣ
ಛಾಯಾಗ್ರಹಣ ಸಂತು, ಛಾಯಾಗ್ರಹಣ ಸಂತು ಸರ್ ಮಾಡ್ತಾರೆ. ಸ್ಟಾರ್ಟಿಂಗ್ ಇವ್ರು ಮಾಡೋ ಮನು ಹೆಬ್ಬಾಳ್ ಶುರು ಮಾಡಿದ್ರು.
ಮನು ವ್ಯಾಪಾರ. ಹಾಂ,
ಈಗ ಸಂತು ಅವ್ರು ಮಾಡ್ತಾರೆ.
ಸಂಕಲನ
ಚಂದ್ರಹಾಸ್ ಚಂದ್ರಹಾಸ್.
ಎಡಿಟ್
ಚಂದ್ರಹಾಸ್ ಮಾಡ್ತಾರೆ. ಅವರು ಕುಂಭರಾಶಿ ಡೈರೆಕ್ಟರ್ ಮಾಡಿದ್ರು.
ಇದುವರೆಗೆ ಎಲ್ಲೆಲ್ಲಿ ಶೂಟ್ ಮಾಡಿದ್ದಾರೆ ಸರ್? ಈ 100 ಎಪಿಸೋಡು ಇಲ್ಲಿ ಬೆಂಗಳೂರು ಸುತ್ತಾನ ಇಲ್ಲ ಎಲ್ಲ ಬೇರೆ?
ಕರ್ನಾಟಕದಲ್ಲೇ
ಇಲ್ಲ, ಕರ್ನಾಟಕ ಎಲ್ಲಿ ಪ್ಲೇಸಸ್ ಹೇಳೋಕ್ಕಾಗುತ್ತಾ?
ಕನಕಪುರ, ಹೆಸರುಘಟ್ಟ ಸುತ್ತಮುತ್ತನೂ ಮಾಡಿದ್ವಿ. ಮತ್ತೆ ಒಂದಷ್ಟು ದೇವಸ್ಥಾನಗಳು ಈ ರೀತಿ ಮಂಗಳೂರು ಈ ಕಡೆ ಎಲ್ಲ.
ಹಾಂ, ಹ್ಞೂ. ಇಲ್ಲ, ಬೇರೆ ಊರಿಗೆ ಯಾವ ಈ ಥರ ಕ್ಯಾಂಪೇನ್ಗೆ ಏನೋ ಹೋಗಿದ್ರಾ?
ಎಲ್ಲಿ ಸರ್?
ಬೇರೆಯವ್ರಿಗೆ ಏನು ಕ್ಯಾಂಪೇನ್ಗೆ ಹೋಗಿದ್ದೀರಾ ನಿಮ್ಮ ತಂಡ ಕರ್ಕೊಂಡು?
ಹೌದು, ಶಿವಮೊಗ್ಗ, ಭದ್ರಾವತಿ, ದಾವಣಗೆರೆ ಈ ಕಡೆ ಎಲ್ಲ ಹೋಗಿದ್ದೀವಿ.
ಹಾಂ, ಯಾವ ರೀತಿ ರೆಸ್ಪಾನ್ಸ್ ಇರ್ತದೆ?
ಜನ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಇದು ಪ್ರಶ್ನೋತ್ತರ ಚಟುವಟಿಕೆಗಳಿಟ್ಟಿದ್ದು.
ಹಾಂ,
ಸೊ ತುಂಬಾ ಜನ ಬಂದು, ಎಸ್ಪೆಷಲಿ ಲೇಡೀಸ್ ಬಂದು ತುಂಬಾ ಕ್ವಶನ್ಸ್ ಕೇಳಿದ್ರು.
ಸರ್, ಹಿರಿತೆರೆಗೂ ಕಿರಿತೆರೆಗೂ ನಿಮಗೇನಾದರೂ ವ್ಯತ್ಯಾಸ ಕಾಣ್ತಾ?
ಕೋರ್ಸ್ ಬೆಳ್ಳಿತೆರೆ ಅಂದ್ರೆ ಟು ಬಿ ಫ್ರ್ಯಾಂಕ್ ಎಲ್ಲರೂ ಸಿನಿಮಾ ದೊಡ್ಡದು ಅನ್ಕೊಂತಾರೆ. ಬಟ್ ಸಿನಿಮಾದಲ್ಲಿ ತುಂಬಾ ಫ್ರೀಡಮ್ ಇರುತ್ತೆ ನಮ್ಗೆ. ರೈಟಿಂಗಿಗೆ ಅಂದ್ರೆ ನೀವೇ ನೋಡಿ, 2.5 ಅವರ್ ನಾವು ಸಿನಿಮಾ ತೋರ್ಸೋದಕ್ಕೆ 2ರಿಂದ 2.5 ಅವರ್ ಆಲ್ಮೋಸ್ಟ್ 1 ಇಯರ್ ತಗೊಳ್ತೀವಿ ನಾವು. ಬಟ್ ಇಲ್ಲಿ ಎವ್ರಿ ಡೇ ಹಾಫ್ ಅನ್ ಅವರ್ ತೋರಿಸ್ಬೇಕು. ಸೊ ತುಂಬಾ ಚಾಲೆಂಜಿಂಗ್ ಇದೆ ಇಲ್ಲಿ ರೈಟರ್ಸು, ಟೆಕ್ನಿಷಿಯನ್ಸ್ಗೂ. ನಾನು ಸಲ್ಯೂಟ್ ಮಾಡ್ತೀನಿ ಸೀರಿಯಲ್ ಟೆಕ್ನಿಷಿಯನ್ಸ್ ಇದ್ರಲ್ಲ, ಪಾಪ ಎಲ್ಲರೂ ಡೇ ಅಂಡ್ ನೈಟ್ ವರ್ಕ್ ಮಾಡ್ತಾರೆ. ಎಸ್ಪೆಷಲಿ ಉದಯದಲ್ಲಂತೂ ಡಬ್ಬಿಂಗ್ ಕೂಡ ಮಾಡ್ತೀವಿ. ಸೊ ತುಂಬಾ ಎಫರ್ಟ್ ಹಾಕ್ತಾರೆ ಸೀರಿಯಲ್ ಟೆಕ್ನಿಷಿಯನ್ಸ್. ಸೊ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ನಾವು ತುಂಬಾ ಫ್ರೀಡಮ್ ತಗೊಂಡ್ ಮಾಡ್ತೀವಿ ಸಿನಿಮಾದವರು. ಅಂದ್ರೆ ನಾವು ಫೈನಲ್ ಕ್ವಾಲಿಟಿವರೆಗೂ ನೋಡ್ತೀವಿ, ಇಲ್ಲೂ ಕ್ವಾಲಿಟಿ ಕಾಂಪ್ರಮೈಸ್ ಆಗದಂಗೆ ತುಂಬಾ ಎಫರ್ಟ್ ಹಾಕಿ ಮಾಡ್ತಾರೆ. ಸೊ ಇಲ್ಲಿ ಟೆಕ್ನಿಷಿಯನ್ಸ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಯಾವ್ದು ಈಸಿ ಸರ್? ಹಿರಿತೆರೆ ಈಸಿನ ಕಿರಿತೆರೆ easy?
Cinema easy Easy.
Cinema easy.
ಆಮೇಲೆ ಸಿನಿಮಾ ನಮಗೆ ನೋಡಿದ್ಮೇಲೂ ಪ್ರಿವ್ಯೂ ನೋಡಿದ್ಮೇಲೆ ಇದು ಯಾಕೋ ಸರಿ ಬಂದಿಲ್ಲ ರೀಶೂಟ್ ಇದೆ, ಇಲ್ಲ ಅವಕಾಶ ಇರಲ್ಲ. ಯಾಕಂದ್ರೆ ಕಟ್ಟು ಕಟ್ಟಿರ್ತೀವಿ. ಅಂದ್ರೆ ಇವತ್ತು ಶೂಟ್ ಮಾಡ್ತಿದ್ದೀವಿ ಅಂದ್ರೆ ಇನ್ನು 11 ದಿವಸಕ್ಕೆ ಇದು ಟೆಲಿಕಾಸ್ಟ್ ಆಗ್ತಾ ಇರುತ್ತೆ.
ಹಾಂ.
ಆಮೇಲೆ ನಾವು ಮುಂದೆ ಹೋಗ್ಬಿಟ್ಟಿರ್ತೀವಿ, ನೆಕ್ಸ್ಟ್ ಡೇ ಶೂಟ್ ಮಾಡ್ತಿರ್ತೀವಿ, ಅದು ಸರಿ ಬಂದಿಲ್ಲ ಅಂದ್ರೂ ಚಾನ್ಸ್ ಇಲ್ಲ. ಬಟ್ ಏನು ಅಂದ್ರೆ ಅವತ್ತು ಅರ್ಧ ಅವರ್ ನೋಡಿ ಬಿಟ್ಬಿಡ್ತಾರೆ. ಸಿನಿಮಾ ಹಂಗಲ್ಲ, ಲೈಫ್ ಟೈಮ್ ಹಿಡ್ಕೊಂತಾರೆ ನಮ್ಮನ್ನ.
ಈಗ ಮುಂದೆ 100 ಎಪಿಸೋಡ್ ಆದಮೇಲೆ ಬೇರೆ ಕಲಾವಿದರು ಸೇರ್ಪಡೆ ಆಗ್ತಾರಾ?
ಬೇರೆ
ಬೇರೆ ಬೇರೆ ಬೇರೆ ಕಲಾವಿದರ ಸೇರ್ಪಡೆ ಆಗ್ತಾರಾ?
ಆಗ್ತಾ ಇರುತ್ತೆ. ಅದು ಸೀರಿಯಲ್ ಅಲ್ವಾ, ಅದು ಹೋಗ್ತಾ ಇರುತ್ತೆ. ನೀವೇ ನೋಡಿದ್ರೆ ಕೆಲವೊಂದು ಚೇಂಜ್ ಆಗ್ತಿದ್ರು ಪ್ರೊಡಕ್ಷನ್ ಅವ್ರಿಗೂ ಗೊತ್ತಾಗಲ್ಲ.
ಹಾಂ
ಅಂದ್ರೆ ಗಮನಕ್ಕೆ ತಂದಿರ್ತಾರೆ, ಬಟ್ ನಾವ್ ಇನ್ನೊಬ್ರನ್ನ ಇಟ್ಟಿರ್ತೀವಿ.
ಹಾಂ
ಸೊ ಸ್ಟಾರ್ಟಿಂಗ್ ಎಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಇತ್ತು ನಮ್ಗೆ.
ಹಾಂ
ಈಗ ಆದಷ್ಟು ಅದೇ ಹೋಗ್ತಾ ಇದೆ. ಪಾಪ ರವಿತೇಜ ಸರ್ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ.
ಹಾಂ. ನಿಮಗೆ ಸೀರಿಯಲ್ ಬರೋ ಕಾರಣ ಯಾರು? ಸ್ಫೂರ್ತಿ ಯಾರು ಸಿನಿಮಾದಿಂದ?
ಸ್ಫೂರ್ತಿ ಅಫ್ಕೋರ್ಸ್ ಫೈನಾನ್ಷಿಯಲ್ ಸ್ಫೂರ್ತಿ.
ಹಾಂ.
ಅಂದ್ರೆ ಸೀರಿಯಲ್ ಅಂದ್ರೆ ಫಿಕ್ಸ್ಡ್ ಅಮೌಂಟ್. ಸಿನಿಮಾ ಈಗ ನೀವು ನೋಡಿದ್ರೆ ಫ್ಲಕ್ಚುಯೇಷನ್ ಒಂದು 6ಕ್ಕೆ ಇರುತ್ತೆ, ಇನ್ನೊಂದು 3ಕ್ಕೆ ಇಳಿಯುತ್ತೆ. ಅಟ್ಲೀಸ್ಟ್ ಬ್ಯಾಲೆನ್ಸ್ಗೆ, ಫ್ಯಾಮಿಲಿ ರೆವಿನ್ಯೂಗೆ ಒಂದು ಫ್ರೀಕ್ವೆಂಟ್ ಆಗಿ ಇರಲಿ ಅನ್ನೋ ಕಾರಣಕ್ಕೆ ಸೀರಿಯಲ್ ಅನ್ಕೊಂಡು. ಬಟ್ ಈ ಕತೆ ಕೇಳಿದಾಗ ಈ ಕತೆ ಮಾಡಲೇಬೇಕು ಅನ್ಸ್ತು. ತುಂಬಾ ಆಸೆ ಇತ್ತು. ಅಂದ್ರೆ ಆಫ್ಟರ್ ಸಿಂಪಲ್ ಆಗೋದಷ್ಟೇ ಟೈಮಿಂದನೂ ಒಂದು ಸೀರಿಯಲ್ ಪ್ರೊಡಕ್ಷನ್ ಮಾಡೋಣ ಅಂತ ಇತ್ತು ಐಡಿಯಾ. ಸಿನಿಮಾ ಪ್ರೊಡಕ್ಷನ್ಗೆ ಯಾವಾಗ ಹೇಳಿದ್ರು ಅವಾಗಲೇ ಚಾನಲ್ ಅವ್ರು ಕರೆದಿದ್ರು, ಬೇರೆ ಚಾನಲ್ಗಳು. ಬಟ್ ಈಗ ಈ ಕತೆ ಕೇಳಿದ್ಮೇಲೆ ಇದನ್ನ ಮಾಡಲೇಬೇಕು ಅನ್ಸ್ತು. ಗ್ರಾಫಿಕ್ಕು ಇದೆಲ್ಲ ಇರೋದ್ರಿಂದ ಸ್ವಲ್ಪ ಬಜೆಟ್ ಜಾಸ್ತಿ ಆಗ್ತಿದೆ. ಸ್ಟಿಲ್ ನಮಗೆ ಪ್ರಾಫಿಟಲ್ಲೂ ಇದೀವಿ, ಮತ್ತೆ ಜನ ರೆಸ್ಪಾನ್ಸ್ ಮಾಡಿದ್ರೆ ತುಂಬಾ ಖುಷಿ ಇದೆ.
ಎಷ್ಟು ಪರ್ಸೆಂಟ್ ಗ್ರಾಫಿಕ್ ಬರುತ್ತೆ ಅದರಲ್ಲಿ?
ಡಿಪೆಂಡ್ಸ್ ಎಪಿಸೋಡ್. ಒಂದು ಎಪಿಸೋಡಲ್ಲಿ ದೈವಿಕತೆ ಇದ್ದರೆ ತುಂಬಾ ಇರುತ್ತೆ, ಒಂದು ಎಪಿಸೋಡಲ್ಲಿ ಝೀರೋ ಇರುತ್ತೆ.
ಈಗ ಒಟ್ಟು ಮುಂದೆ ಎಷ್ಟು ಎಪಿಸೋಡ್ ಮಾಡೋಕ್ಕೆ ನಿಮಗೆ ಪರ್ಮಿಷನ್ ಸಿಕ್ಕಿದೆ?
ಪರ್ಮಿಷನ್ ಅವರು ಅಂದ್ರೆ ಕತೆ ತುಂಬಾ ಚೆನ್ನಾಗಿರೋದ್ರಿಂದ ಈಗ ನಿಲ್ಲಿಸಿ ಆ ರೀತಿ ಏನಿಲ್ಲ. ಈಗ ಎಷ್ಟಾಗುತ್ತೋ ಅಷ್ಟು ಮಾಡಿ ಅಂತ.
ಹಾಂ ಹಾಂ.
ಬಟ್ ಕತೆ ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಮಾಡ್ತೀವಿ, ಜನದ ರೆಸ್ಪಾನ್ಸ್ ಇರುತ್ತೆ.
ಇದು ಚಿತ್ರಕಥೆ ಯಾರು ಸರ್ ಮಾಡ್ತಾ ಇರೋದು? ಸ್ಕ್ರೀನ್ ಪ್ಲೇ
ರವಿತೇಜ ಅವರು ಮತ್ತೆ ಇನ್ನೊಂದಷ್ಟು ಹೊಸ ಟೆಕ್ನಿಷಿಯನ್ಸ್.
ನೀವೇನೋ ಇದರಲ್ಲಿ ಇನ್ವಾಲ್ವ್ ಆಗಿರಾ? ಚಿತ್ರಕಥೆ ಡೈರೆಕ್ಷನಲ್ಲಿ?
ಇಲ್ಲ ಇಲ್ಲ ಇಲ್ಲ, ಸ್ಟಾರ್ಟಿಂಗ್ ಒಂದಷ್ಟು ಎಪಿಸೋಡ್ಸ್ ಇನ್ವಾಲ್ವ್ ಆಗಿದ್ದು, ಆಮೇಲೆ ಗೊತ್ತಾಯ್ತು ಇವ್ರದ್ದು ಚೆನ್ನಾಗಿ ಹೋಗ್ತಿದೆ ಅಂತ.
ಓನ್ಲಿ ಪ್ರೊಡಕ್ಷನ್ ಅಷ್ಟೇ?
ಅದೊಂದು ಬೇರೆ
ಹಾಂ, ಫುಲ್ ಅವ್ರಿಗೆ ಫ್ರೀಡಮ್ ಬಿಟ್ಕೊಟ್ಟಿದ್ದೀರಾ?
ಹೌದು, ಚೆನ್ನಾಗಿ ಬರ್ತಿದೆಯಲ್ಲ. ಈಗ ನಂಬರ್ 1 ಬಂದಿದೆ ಅಂದ್ರೆ ಉದಯದಲ್ಲಿ, ಮತ್ತೆ ನಾವು ಹೋಗಿ ತಲೆ ಹಾಕ್ಬೇಕಾಗಿಲ್ಲ, ಅವರೇ ನಂಬರ್ 1 ಕೊಡ್ತಾ ಇದಾರೆ ಅಂದ್ರೆ ಸೊ ಒಳ್ಳೆ ಟ್ರ್ಯಾಕಲ್ಲಿ ಇದ್ದಾರೆ ಅಂತ.
ಹಾಂ ಹಾಂ. ಇದು ಫಸ್ಟ್ ಪ್ರೊಡಕ್ಷನ್ ಇದು ಸೀರಿಯಲ್ಲು?
ಹೌದು, Suni cinemas.
ಹೆಸರು, ಪ್ರೊಡಕ್ಷನ್ ಹೆಸರು sir? Suni cinemas. Okay.
Thank you. ಜನಕ್ಕೆ ಇದೇ ರೀತಿ ಈಗ ಏನು ನೋಡಿದ್ದೀರಾ, ಸೊ ಇದೇ ರೀತಿ ಇನ್ನ ನೋಡಿ, ಇನ್ನ ಹೊಸ ಹೊಸ ಟ್ವಿಸ್ಟ್ಗಳು ಮತ್ತೆ ಹೊಸ ಹೊಸ ಆರ್ಟಿಸ್ಟ್ಗಳೆಲ್ಲ ಜಾಯ್ನ್ ಆಗ್ತಾ ಇದ್ದಾರೆ. ಅದ್ರ ಜೊತೆಗೆ ನೆಕ್ಸ್ಟ್ ನಾವು ನಿಮ್ಮ ನಿಮ್ಮ ಡಿಸ್ಟಿಕ್ಗಳಿಗೂ ಬರ್ತೀವಿ. ಸೊ ಅಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ.
ನಮಸ್ಕಾರ, ನಾನು ನಿಮ್ಮ ಪೂಜಿತಾ. ನಾನು shambavi ಧಾರಾವಾಹಿಯಲ್ಲಿ ನಂದಿನಿ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಇದು ಒಂದು ನೆಗೆಟಿವ್ ಕ್ಯಾರೆಕ್ಟರ್, ತುಂಬ ಚೆನ್ನಾಗಿದೆ ನೋಡಿ. ನಮ್ಮ ಸೀರಿಯಲ್ ಇವತ್ತಿಗೆ 100 ಸಂಚಿಕೆಗಳನ್ನು ಪೂರೈಸಿದೆ. ಇದಕ್ಕೆ ನಿಮ್ಮೆಲ್ಲ ಪ್ರೀತಿ, ಸಹಕಾರ, ಆಶೀರ್ವಾದ ಇದೆ. ತುಂಬ ಧನ್ಯವಾದಗಳು. ಇದೇ ಥರ ನಮ್ಮ shambavi ಧಾರಾವಾಹಿನ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಬೇಕು. ನಿಮ್ಮ ಪ್ರೀತಿ ಸಹಕಾರನ ಕೊಡ್ತಾ ಬನ್ನಿ. ನಂದು ಇದು ಮೂರನೇ ಧಾರಾವಾಹಿ. ನಮ್ಮ ಸಿಂಪಲ್ ಸುನಿ ಸರ್ಗೆ ಹಾಗೆ ನಮ್ಮ ಡೈರೆಕ್ಟರ್ ರವಿತೇಜ ಸರ್ಗೆ ತುಂಬ thanks, ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. ನೀವೆಲ್ಲರೂ ನೋಡಿ, ನಿಮ್ಮಿಂದ ನಮಗೆ ನಿಮ್ಮ ಸಹಕಾರ ಇರಲಿ. Thank you, ಧನ್ಯವಾದಗಳು.
ಹೇಳಿ ತಳ್ಳಿ.
ಸಾಕಾ?
ಹಾ.
ನಮಸ್ಕಾರ, ನನ್ನ ಹೆಸರು ಶ್ಯಾಮಲಾ ಅಂತ. ನಾನು ತುಂಬ ಸೀರಿಯಲ್ಗಳಲ್ಲಿ ಮಾಡಿದ್ದೀನಿ. ಇದು ನನ್ನ ನಂಬರ್ ಗೊತ್ತಿಲ್ಲ ಎಷ್ಟು ಏನು ಅಂತ. ಬಟ್ ಇದರಲ್ಲಿ ನನಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಕಮಲಮ್ಮ ಅನ್ನೋ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿದೆ, ತುಂಬ ಆತ್ಮೀಯವಾಗಿದೆ, ಎಲ್ಲರೊಟ್ಟಿಗೂ ಇದೆ. ಈ ಅವಕಾಶ ನನಗೆ ಕಲ್ಪಿಸ್ಕೊಟ್ಟ ರವಿ ತೇಜ ಅವ್ರಿಗೂ ಸಿನಿ ಸರ್ಗೂ ನನ್ನ ಧನ್ಯವಾದಗಳು. ಈ ಧಾರಾವಾಹಿನ ಚೆನ್ನಾಗಿ ನೋಡಿ ನಮ್ಮನ್ನು ಆಶೀರ್ವದಿಸಿ ಅಂತ ನಾನು ಕೇಳ್ಕೊಳ್ತೀನಿ.
ಅದ್ರಲ್ಲಿ ನಿಮ್ ಕ್ಯಾರೆಕ್ಟರ್ ಏನಿದೆ ಅಂತ?
ಕಮಲಮ್ಮ ಹೇಳು.
ಕಮಲಮ್ಮ.
ಹಾ, ಕಮಲಮ್ಮ, ಓಕೆ.
ಕಮಲ ಅನ್ನೋದು ಏನು ಅತ್ತೇನೋ ಮದುವೆನೋ
ಹಾ.
ಕಮಲಮ್ಮ ಅಂತ ಮನೆ ಕೆಲಸದಳೆಲ್ಲ, ನನ್ನ ಅಮ್ಮನ ಥರ, ಹೀರೋಯಿನ್ ಅಮ್ಮನ ಥರ.
ಹಾ, ಅದು ಹೇಳಿ.
ನಾಯಕಿ ಅಮ್ಮನ?
ಹಾಂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೋನಂ ರೈ ಅಂತ. ನಂದು shambavi serial ಕ್ಯಾರೆಕ್ಟರ್ ಬಂದ್ಬಿಟ್ಟು ರೂಪ ಅನ್ನೋ ಕ್ಯಾರೆಕ್ಟ್ರು. ಸೊ ನನ್ನ ರಿಯಲ್ ನೇಮೇ ರೂಪ, ಬಟ್ ಸಿನಿಮಾಗಂತ ಸೋನಂ ರೈ ಅಂತ ಇಟ್ಕೊಂಡಿರೋದು. ರಿಯಲ್ ನೇಮೇ ರೂಪ ಅಂತ ಇಟ್ಟಿದ್ದಾರೆ ಅದರಲ್ಲಿ. ಸೊ ನನಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ರವಿ ಸರು. ರವಿ ಸರ್ಗೆ ಎಷ್ಟು thanks ಹೇಳಿದ್ರೆ ಸಾಲದು. ಆ್ಯಂಡ್ ನನ್ನ ಫಸ್ಟ್ ಸೀರಿಯಲ್ ಇದು, ಎಲ್ಲ ಸಿನಿಮಾ ಮಾಡ್ಕೊಂಡು ಬಂದಿರೋದು. ನಂದು shambavi serial ಫಸ್ಟು. ಸೊ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ನಾನೇನೋ ಅಂದ್ಕೊಂಡಿದ್ದೆ ಕ್ಯಾರೆಕ್ಟರ್ ಬಗ್ಗೆ. ರವಿ ಸರ್ ಇಲ್ಲ ರೂಪ ತುಂಬ ಚೆನ್ನಾಗಿದೆ ಮಾಡು, ನಿಂಗೆ ಚೆನ್ನಾಗಿ ಒಪ್ಪುತ್ತೆ ಮಾಡು ಅಂತ ಹೇಳಿದ್ರು. ಸೊ ಹೋಗ್ತಾ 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 ನನ್ನ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಯಿತು. ಬಟ್ ಮನೆ ಕೆಲಸದವ್ಳ ಕ್ಯಾರೆಕ್ಟ್ರು, ಬಟ್ ಅದಕ್ಕೆ ಎಷ್ಟು ಅರ್ಥ ಇದೆ, ಎಷ್ಟು ಅದರಲ್ಲಿ ಪಾತ್ರ ತುಂಬಿದ್ದಾರೆ ಅಂತ ನನಗೆ ಕ್ಯಾರೆಕ್ಟರ್ ಮಾಡಿದ ಮೇಲೆ ಗೊತ್ತಾಯಿತು. ತುಂಬ ಚೆನ್ನಾಗಿದೆ ನನ್ನ ಕ್ಯಾರೆಕ್ಟ್ರು. ರವಿ ಸರ್ ನಿಮ್ಗೆ ಒಂದು ದೊಡ್ಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಕ್ಯಾರೆಕ್ಟ್ರು ಎಷ್ಟು ಜನ, ನಾನು ಇವಾಗ ಊರಿಗೆ ಶಿವಮೊಗ್ಗ ಎಲ್ಲಾದ್ರು ಹೋದರೆ, ಏ ನಿನ್ನ ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ, ಹಂಗೆ ಹಿಂಗೆ. ನಮ್ಮ ಶಿವಮೊಗ್ಗದಲ್ಲಿ ಎಲ್ಲರೂ shambavi serial ನೋಡ್ತಾ ಇದ್ದಾರೆ. ನನ್ನ ರಿಲೇಷನಿಂದ ಹಿಡಿದು ಪ್ರತಿಯೊಂದು ನನ್ನ ಫ್ರೆಂಡ್ಸು, ಏ ನಿನ್ನ ಕ್ಯಾರೆಕ್ಟರ್ ಸೂಪರಾಗಿ ಬರ್ತಾ ಇದೆ ಕಣೆ, ಸೂಪರಾಗಿ ಬರ್ತಾ ಇದೆ, ನೀನು ರಿಯಲ್ ನೇಮೇ ಇಟ್ಕೊಂಡ್ಬಿಟ್ಟಿದೀಯ ಅದರಲ್ಲಿ ಅಂತ ಹೇಳಿದ್ರು. ಎಲ್ಲರೂ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಆ್ಯಂಡ್ shambavi serial ಎಲ್ಲರೂ ನೋಡಿ, TRP ಚೆನ್ನಾಗಿ ಬರ್ತಾ ಇದೆ, ಹಿಂಗೆ ಬೆಳೆಸ್ಕೊಂಡು ಹೋಗಿ. 100 ಎಪಿಸೋಡ್ಸ್ ಆಗಿದೆ. ಇವಾಗ ಅದೇ ಸೆಲೆಬ್ರೇಟ್ ಮಾಡಕ್ಕೆ ಬಂದಿದ್ದೀವಿ ಎಲ್ಲರೂ ಆರ್ಟಿಸ್ಟು. ಇವಾಗ ಇನ್ನೂ ಬರ್ತಾ ಇದ್ದಾರೆ ಆರ್ಟಿಸ್ಟು, ಇನ್ನೂ ಡೈರೆಕ್ಟ್ರು ಬಂದಿಲ್ಲ, ಎಲ್ಲ ಬರ್ತಾ ಇದ್ದಾರೆ. ಸೊ ಹೀಗೆ ನಮ್ಮನ್ನು ಬೆಳೆಸ್ಕೊಂಡು ಹೋಗಿ, ಹೀಗೆ ನಮ್ಮ ಸೀರಿಯಲ್ ನೋಡಿ ಅಂತ ಬೇಡ್ಕೊಳ್ತೀನಿ. Thank you so much.
Okay, ಇದು ನಿಮ್ದು ಫಸ್ಟ್ ಸೀರಿಯಲ್ ಅಂತಂದ್ರೆ, ಸೊ ಇದಕ್ಕೆ ಮುಂಚೆ ಏನು ಇದ್ ಮಾಡ್ಕೊಂಡ್ರಿ?
ಹೌದು ಹೌದು, ನನ್ನ ಫಸ್ಟ್ ಸೀರಿಯಲ್. ನಾನು ಸಿನಿಮಾ ಮಾಡ್ತಾ ಇದ್ದೆ ಸರ್. ತೆಲುಗು, Kannada, ಎಷ್ಟು ಒಂದು 15 ಮೂವೀಸ್ ಆಗಿದೆ ನಂದು. ಎಲ್ಲ ಕ್ಯಾರೆಕ್ಟರ್ ಮಾಡಿದ್ದೀನಿ, ಹೀರೋಯಿನ್ಸಲ್ಲಿ ಮಾಡಿದ್ದೀನಿ, shivanna ನ ಜೊತೆಲಿ ಮಾಡಿದ್ದೀನಿ, ಗಣೇಶ್ ಜೊತೆಲಿ ಮಾಡಿದ್ದೀನಿ, ಆದಿತ್ಯ ಜೊತೆಲಿ ಅದೆಲ್ಲ ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಸೀರಿಯಲ್ ಎಕ್ಸ್ಪೀರಿಯನ್ಸ್ ಅಷ್ಟು ಇರಲಿಲ್ಲ ನನಗೆ. ಇದು ಫಸ್ಟ್ ಸೀರಿಯಲ್ ನಂದು.
ಇದಕ್ಕೆ ಹೆಂಗ್ ಒಪ್ಕೊಂಡ್ರಿ ಅಂತ ಮ್ಯಾಮ್?
ಇದಕ್ಕೆ ಆ್ಯಕ್ಚುಲಿ ನಾನು ಒಪ್ಕೊಂಡಿರ್ಲಿಲ್ಲ. ರವಿ ಸರ್ ಒಂದ್ಸಲ ಫೋನ್ ಮಾಡಿದ್ರು, ಈ ಥರ ಕ್ಯಾರೆಕ್ಟರ್ ಇದೆ, ಮನೆ ಕೆಲಸದವಳ ಕ್ಯಾರೆಕ್ಟರ್ ಇದೆ, ಮಾಡ್ತೀಯ ರೂಪ ಅಂತ ಅಂದ್ರು. ನಾನು ಮನೆ ಕೆಲಸದವಳ ಕ್ಯಾರೆಕ್ಟರ್ ಮಾಡ್ಬೇಕಾ ಅಂತ ಅಂದೆ. ನೀನು ಮಾಡು, ಆಮೇಲೆ ನಿಂಗೆ ಗೊತ್ತಾಗುತ್ತೆ ಕ್ಯಾರೆಕ್ಟರ್ ಬಗ್ಗೆ ಅಂತ ಅಂದ್ರು. ಸರಿ ಆಯ್ತು, ನೀವು ಹೇಳ್ತಿದ್ದೀರಾ ಅಂದಮೇಲೆ ಮಾಡ್ತೀನಿ ಅಂತಂದೆ. ಬಟ್ ಅಲ್ಲಿ ಹೋಗಿ ನನ್ನ ಕ್ಯಾರೆಕ್ಟರ್ ಮಾಡಿದಾಗ ಗೊತ್ತಾಯ್ತು ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿದೆ ಅಂತ.
ಅನ್ಕೊಂತೀನಿ.
ಓಕೆ,
ಡೈರೆಕ್ಟರ್ ಹ್ಞೂ.
ಯಾವ್ದು ಈಸಿ ಅನ್ಸುತ್ತೆ ಮೇಡಮ್, ಸಿನಿಮಾನ ಸೀರಿಯಲ್?
ಎರಡು.
ಎರಡು ಸೇಮೇ ಇರುತ್ತೆ.
ಸಿನಿಮಾ ಸೀರಿಯಲ್ಗೆ ಹೋಲ್ಸ್ಕೊಂಡ್ರೆ, ಸಿನಿಮಾ ಹೋಲ್ಸ್ಕೊಂಡ್ರೆ ಸ್ವಲ್ಪ ಸೀರಿಯಲ್ ಕಷ್ಟ ಅನ್ಸುತ್ತೆ. Cinema easy actually, but serial ಸ್ವಲ್ಪ ಕಷ್ಟ.
okay,
ಮಾತಾಡ್ತಾರೆ, ರೆಡಿ.
ರೆಡಿ ಸರ್.
ಮಾತಾಡಪ್ಪ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಚನಾ ಅಂತ. shambavi serial shambavi ಪಾತ್ರ ಮಾಡ್ತಿದ್ದೀನಿ. ನಾನು 4ನೇ ಕ್ಲಾಸ್ ಓದ್ತಿದ್ದೀನಿ. ನನ್ನ ಶೂಟಿಂಗಲ್ಲಿ ನನಗೇನೇನು ಬರಲ್ಲ ಅದೆಲ್ಲ ರವಿ ಸರ್ ಹೇಳ್ಕೊಟ್ಟಿದ್ದಾರೆ. ನಾನು ಭಯ ಪಟ್ಟಾಗ ಧೈರ್ಯ ತುಂಬಿದ್ದಾರೆ. Thanks Ravi sir.
ಮುಂದೆ ಮುಂದೆ ಹೇಳಿ, ನಿನ್ ಜೊತೆ ಆಕ್ಟ್ ಮಾಡೋರೆಲ್ಲ ಹೇಗಿದ್ದಾರೆ, ಯಾರು ನಿಂಗೆ ಸಪೋರ್ಟ್ ಮಾಡ್ತಿದ್ದಾರೆ?
ಇದಕ್ಕೆ ಮುಂಚೆ ಯಾವ್ದಾದ್ರು ಮಾಡಿದಾರಾ?
Harish ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಪ್ರತಿ ಆರ್ಟಿಸ್ಟನ್ನು ನನಗೆ ಹೆಲ್ಪ್ ಮಾಡಿದ್ದಾರೆ.
ಆಮೇಲೆ ನೀನ್ ತುಂಬಾ ಸಪೋರ್ಟ್ ಮಾಡ್ತಿರೋದು ಯಾರು?
ಆಲ್ ಆರ್ಟಿಸ್ಟ್,
ತುಂಬಾ ಸಪೋರ್ಟ್ ಮಾಡ್ತಿರೋದು
ಅಪ್ಪ, ಅಮ್ಮ.
ಅಪ್ಪ. ಅಪ್ಪ ಅಲ್ವಾ ನಿಮ್ಗೆ ಎಲ್ಲ ಕೆಲಸ ಬಿಟ್ಟು ಹೇಳೋದನ್ನ ಅಪ್ಪ ರಿಟೈರ್ಡ್ ತಗೊಂಡು
ನಮ್ಮಪ್ಪ ವಿಧಾನಸೌಧದಲ್ಲಿ ನನಗೋಸ್ಕರ ರಿಟೈರ್ ತಗೊಂಡು ಸೀರಿಯಲ್ಗೆ, ಅಂದರೆ ಸೀರಿಯಲ್ ಆ್ಯಕ್ಟ್ ಮಾಡಿಸೋದಕ್ಕೆ ಬರ್ತಾರೆ.
ಆಕ್ಟ್ ಮಾಡ್ಸೋದಕ್ಕೆ ಕರ್ಕೊ ಬರ್ತಿದ್ದಾರೆ. ಅಲ್ಲಿ ನಮ್ಗೆ ತಲೆ ಬಾಚ್ತಾರೆ, ಡ್ರೆಸ್ ಹಾಕ್ತಾರೆ, ಮೇಕಪ್ ಮಾಡ್ತಾರೆ. ಅಪ್ಪನೇ ಅಲ್ವಾ ಎಲ್ಲ ಮಾಡೋದು? ಹಾಯ್, ನಮಸ್ತೆ, ನಾನು ರವಿತೇಜ. ಎಲ್ರಿಗೂ ಗೊತ್ತಿದೆ. ನಾನು ಆಕ್ಟರ್ ಆಗಿ, ಸಿನಿಮಾ ಡೈರೆಕ್ಟರ್ ಆಗಿ ಈಗ ಈ shambavi ಸೀರಿಯಲ್ನ ಡೈರೆಕ್ಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಉದಯ ಟಿವಿಯಿಂದನೇ ನನ್ನ ಕೆರಿಯರ್ ಶುರು ಮಾಡಿದ್ದು. ಉದಯ ಟಿವಿನೇ ಎಲ್ಲ ಇದಕ್ಕೂ ಒಂದು ಮೈನ್ ಅಂತ ಹೇಳ್ಬೇಕು. ಯಾಕೆಂದ್ರೆ ಎಲ್ಲ ಇವಾಗ ಏನ್ ಬರ್ತಿರೋ ರಿಯಾಲಿಟಿ ಶೋಸು, ಒಳ್ಳೊಳ್ಳೆ ಧಾರಾವಾಹಿಗಳು, ಕಂಟೆಂಟ್ ಸೀರಿಯಲ್ಸ್ಗಳೆಲ್ಲ ಫಸ್ಟ್ ಶುರು ಮಾಡಿದ್ದೆ ಉದಯ ಟಿವಿಯಲ್ಲಿ. ನನಗೆ ನನ್ನ ಕೆರಿಯರ್ ಶುರು ಮಾಡಿದ್ದು, ನನಗೆ ಅನ್ನ ಸಿಕ್ಕಿದ್ದೆ ಉದಯ ಟಿವಿಯಿಂದ. ಇವತ್ತಿಗೂ ನನಗೆ ಒಂದು ಒಳ್ಳೆ ಹೆಸರು ಮತ್ತೆ ನನಗೆ ಒಂದು ಜೀವನ ಅಂತ ಸಿಕ್ಕಿರೋದು ಉದಯ ಟಿವಿಯಿಂದಾನೆ. ಫಸ್ಟ್ ನಾನು ಉದಯ ಟಿವಿಗೆ ಆಭಾರಿಯಾಗಿದ್ದೀನಿ ಆ್ಯಂಡ್ thanks ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಉದಯ ಟಿವಿಲಿರುವಂಥ ಶಿವಮ್ ಸರ್ ಆಗಿರ್ಬೋದು, Vijay sir, Harish sir and Vinayak ಭಟ್ರು, ವೈಷ್ಣವಿ ಮೇಡಮು, ತುಂಬ ಜನ ಇದ್ದಾರೆ. ಎಲ್ಲರೂ ಸಪೋರ್ಟಿವ್ ಆ್ಯಂಡ್ ಒಳ್ಳೆ ಕ್ರಿಯೇಟಿವ್ ಟೀಮ್ ಇದೆ ಅಲ್ಲಿ ಉದಯ ಟಿವಿಲಿ. ಸೊ ಹಾಗಾಗಿ shambavi ಅಂತ ಒಂದು ಸೀರಿಯಲ್ ಬರೋಕ್ಕೆ ಕಾರಣ ಆಯಿತು. ಆ್ಯಂಡ್ ಉದಯ ಟಿವಿಲಿ ಯಾವಾಗ್ಲೂ ಒಂದಷ್ಟು ಯೂನಿಕ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಈಗ ಬೇರೆ ಥರ ಕಂಟೆಂಟ್ ಇರೋ ಸೀರಿಯಲ್ಗಳು ಮಾಡಬೇಕು ಅನ್ನೋದೇ ಅವ್ರದ್ದು ತಲೆಯಲ್ಲಿ ಇರುತ್ತೆ. ಹಾಗಾಗಿನೇ ಗೋಲ್ಪುರದ ಗಯ್ಯಾಳಿಗಳಾಗಿರ್ಬೋದು, shambavi ಆಗಿರ್ಬೋದು, ನೆಕ್ಸ್ಟ್ ಸೂರ್ಯವಂಶ ಎಲ್ಲ ಬರ್ತಿರೋದೆಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್ ಜಾನರ್ ಕಥೆಗಳೇ ಬರ್ತಾ ಇದ್ದಾವೆ. ಆ್ಯಂಡ್ ಶಾಂಭವಿದೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಕತೆ, ಇದು ಕತೆ ತುಂಬಾ ಸ್ಟ್ರಾಂಗ್ ಆಗಿದೆ. ಅಂಡ್ ಆ ದೇವರ ಎಲ್ಲದನ್ನು, ಶಾಂಭವಿ ದೇವಿನೇ ಎಲ್ಲರನ್ನೂ ಒಟ್ಟುಗೂಡಿಸ್ಬಿಟ್ರು. ನಾನೇನು ಮಾಡೋದಕ್ಕೆ ಹೋಗ್ಲಿಲ್ಲ. ಆರ್ಟಿಸ್ಟ್ಗಳು ನಾನು ಹೇಳ್ತಾ ಇರೋದು, ಒಂದೊಂದು ಕ್ಯಾರೆಕ್ಟರ್ಗಳು ಅದು ಹೇಳಿ ಮಾಡಿಸ್ದಂಗೆ ರಿಯಾಲಿಟಿ ಜೀವನದಲ್ಲಿ ಏನಿರುತ್ತೆ ಹಂಗೆ ಇದಾರೆ ಎಲ್ಲ. ಸೊ ಅಂದ್ರೆ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಅಂಡ್ ಐಶ್ವರ್ಯರ ಬಗ್ಗೆ ನನ್ಗೆ ಸೀರಿಯಸ್ ಆಗಿ ಹೇಳ್ತೀನಿ, ನಾನು ಅವರು ಒಂದು ಸಿನಿಮಾ ಆಕ್ಟ್ ಮಾಡಿದ್ವಿ, ನಾನು ಅವ್ರ ಪೇರಾಗಿ ಆಕ್ಟ್ ಮಾಡಿದ್ದೆ. ನನ್ಗಲ್ಲಿ ಗೊತ್ತೇ ಆಗ್ಲಿಲ್ಲ. ಅಂದ್ರೆ ನಮ್ಗೆ ಇದ್ದಿದ್ದೆ ಒಂದು 2-3 ಸೀನ್ ಅಷ್ಟೇ ಇದ್ದಿದ್ದು, ನಮ್ಗೆ ಕಾಂಬಿನೇಷನ್ ಇದ್ದಿದ್ದು. ಸೊ ನಮ್ಗೆ ಗೊತ್ತೇ ಇರ್ಲಿಲ್ಲ ಇಷ್ಟೊಳ್ಳೆ ಆರ್ಟಿಸ್ಟು ಅನ್ನೋದು ದೇವರಣಗೂ ಗೊತ್ತಿರ್ಲಿಲ್ಲ. ಅಂಡ್ ಅವ್ರ ಪಕ್ಕದಲ್ಲಿದ್ದಾರೆ ಅಂತ ಹೇಳ್ತಿಲ್ಲ, ತುಂಬಾ ಅದ್ಭುತವಾದ ನಟಿ. ನಾನು ನೋಡಿದ ಇಷ್ಟು ಕೆರಿಯರಲ್ಲಿ ನೋಡಿರೋದ್ರಲ್ಲಿ ಒಂದಷ್ಟು ಜನದಲ್ಲಿ ಇವರು ಒಬ್ರು. ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ತುಂಬಾ ಕ್ಯಾರೆಕ್ಟರ್ನ ಹೆಗ್ಲ ಮೇಲೆ ಹತ್ಕೊಂಡು ಹಂಗೆ ಹೋಗ್ತಾ ಇದ್ರು ಅವರು. ಅಂಡ್ ರೋಹಿತ್ ಸರ್ ಅಂತ, ರೋಹಿತ್ ನಾಯರ್ ಅಂತ ಹೇಳಿ ನನ್ಗೆ ಬಹಳ ಫೇವ್ರೆಟ್ ಆಕ್ಟರ್. ನನ್ಗೆ ಅದೇನೋ ಗೊತ್ತಿಲ್ಲ, ಆ ಕ್ಯಾರೆಕ್ಟರ್ ಅವ್ರು ಮಾಡಿದಾಗೆಲ್ಲ ನಾನೇ ಕಣ್ಣಲ್ಲಿ ನೀರ್ ಹಾಕೋತಿದ್ದೆ, ಅದು ಹಂಗೆ ಕ್ಯಾರಿ ಆಗಿತ್ತು. ಅವ್ರು ಚೆನ್ನಾಗಿ ಮಾಡಿದ್ರು. ಅಂಡ್ ರಚನಾ ಹೊಸಬ್ಳು ಪಾಪ, ಫಸ್ಟ್ ನಮ್ ಕೈಲಿ ಬೈಸ್ಕೊಂಡು ಗಿಸ್ಕೊಂಡು ಅಲ್ವಾ, ಅಲ್ಲ ಮಗಳೇ? ಇವಾಗಂತೂ ಎಷ್ಟು ಡೆವಲಪ್ ಆಗ್ಬಿಟ್ಟಿದ್ದಾಳೆ ಅವಳು ಅಂದ್ರೆ, ನಾನೇ ಈಗ ಭೈರವಿ ತೆಲುಗು ನಡೀತಿದೆ, ನಾವೇ ಮಾಡ್ತಾ ಇದೀವಿ, ನಮ್ಮ ಟೀಮೇ ಮಾಡ್ತಾ ಇದೀವಿ. ಸೊ ನನ್ಗೆ ಅವಳೇ ಬೇಕು ಅಂತ ನಾನೇ ಆಟ ಹಿಡ್ಕೊಂಡು ಕೂತ್ಕೊಂಡೆ. ಇಲ್ಲ ಅಲ್ಲಿ ಅಲ್ಲಿ ಕೇಳ್ತಾರೆ, ಏ ಚಾನ್ಸೇ ಇಲ್ಲ, ರೆಡಿ ಮಾಡ್ಬಿಟ್ಟಿದೀವಿ ಅವಳನ್ನ. ಇವಾಗ ನಮ್ಗೆ ಈಸಿ ಹ್ಯಾಂಡಲ್ ಮಾಡಕ್ ಈಸಿ, ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಬಹಳ ಕಷ್ಟ. ಅಲ್ವಾ? ಮನೇಲಿ ಅಪ್ಪ ಅಮ್ಮಂದಿರಿಗೆ ಅವ್ರನ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಇನ್ನು ನಾವು ಹೆಂಗ್ ಹ್ಯಾಂಡಲ್ ಮಾಡೋದು? ಬಟ್ ನಿಜ ಹೇಳ್ತೀನಿ, ಆ ವಿಷಯದಲ್ಲಿ ಮಾತ್ರ ಇವಳು ಪರ್ಫೆಕ್ಟ್, ಕಷ್ಟ ಇಲ್ಲ ಹ್ಯಾಂಡಲ್ ಮಾಡೋದಕ್ಕೆ. ಆಮೇಲೆ ಪ್ರತಿಯೊಂದು ಆರ್ಟಿಸ್ಟ್, ಡಾಲಿ ಅಣ್ಣ ಆಗಿರ್ಬೋದು, ಅಂಬುಜಮ್ಮ ಆಗಿರ್ಬೋದು, ಪೂಜಿತಾ, ರೂಪ, ಶ್ಯಾಮಲಮ್ಮ, ನನ್ಗೆ ಪರ್ಸನಲ್ ಆಗಿ ಬಹಳ ಇಷ್ಟ ಅಂದ್ರೆ ನಮ್ ಚೇತನ್ ಗಂಧರ್ವ, ಅದ್ಭುತ ನಟ. ನನ್ಗೆ ತಲೆಯಲ್ಲಿ ಇವತ್ತು ಇದೆ, ನಾನ್ ನೆಕ್ಸ್ಟ್ ಒಂದು ಸಿನಿಮಾ ಮಾಡಿದ್ರೆ ನನ್ ಅದೇನೋ ಮಾಡ್ಬೇಕು ಅವ್ನಿಗೆ ಅಂತ ಅಷ್ಟು. ಆಮೇಲೆ ಅಷ್ಟು ಹಂಬಲ್, ಡೆಡಿಕೇಶನ್. ಒಬ್ಬ ಆರ್ಟಿಸ್ಟ್ ಒಂದು ಟೀಮ್ಗೆ ಏನ್ ಬೆಲೆ ಕೊಡ್ಬೇಕು, ಡೈರೆಕ್ಟರ್ಗೆ ಏನ್ ಬೆಲೆ ಕೊಡ್ಬೇಕು, ನಾನ್ ಟೀಮಲ್ಲಿ ಹೆಂಗಿರ್ಬೇಕು, ಅಷ್ಟು ನೀಟ್ ಕಂಪ್ಲೀಟ್ ಆಗಿ ಗೊತ್ತಿದೆ. ಓಕೆ, ಇಲ್ಲಿ ಅಂಡ್ ವಿನಯ್ ಅಂತ ಮಾಡ್ತಿದ್ರು, ಹೇಳ್ದೆ ಕೇಳಿದ್ರೆ ಬಿಗ್ ಬಾಸ್ ಹೋಗ್ಬಿಟ್ರು, ಹೇಳ್ದೆ ಕೇಳ್ದೆ ಹೋಗ್ಬಿಟ್ರು. ಅದು ನನಗೆ ಗೊತ್ತಿತ್ತು, because ನಾನು ಇಂಡಸ್ಟ್ರಿಲಿ 22 ವರ್ಷದಿಂದ ಇದ್ದೀನಿ, ಯಾವ್ದು ಎಲ್ಲಿ ಏನ್ ನಡೀತಿದೆ ಅಂತ ನನ್ಗೆ ಗೊತ್ತಿತ್ತು. ನಾನು ಅದಕ್ಕೆ ಕಥೆಯಲ್ಲಿ ಹಂಗೆ ನೀಟಾಗಿ ಪ್ಲಾನ್ ಮಾಡ್ಕೊಂಡ್ಬಿಟ್ಟು ಹಂಗೆ ಸೈಡಿಗೆ ಎತ್ತಿಟ್ಬಿಟ್ವಿ. ಗೊತ್ತಿಲ್ಲ ನೆಕ್ಸ್ಟ್ ಇದು ನಮ್ಮ EP ಅಂತ ಉಷಾ ಮೇಡಮ್ EP ಅವರು ಬರ್ಲಿ ಸರ್ ಬರ್ಲಿ ಅಂತಿದ್ದಾರೆ, ನೋಡೋಣ ಅವ್ರು ಬಂದ್ಮೇಲೆ ಕತೆ ಹೆಂಗೋಗುತ್ತೆ ಅಂತ. ಅಂಡ್ ಇದಕ್ಕೆ ಕತೆ ಮೈನ್ ಬರೀತಾ ಇರೋದು ಪುಗುಳ್ಮಣಿ ಅಂತ. ಪುಗುಳ್ಮಣಿ ಅಂದ್ರೆ ಯಾರು ಅಂದ್ರೆ 176 ಸಿನಿಮಾ ಬರ್ದಿರೋರು ತಮಿಳ್. ನಿಮ್ಗೆ ರಾಮನಾರಾಯಣ ಅಂತ ಡೈರೆಕ್ಟರ್ ಇದ್ರು, ಗೊತ್ತಿರಬೇಕು, ತಮಿಳಲ್ಲಿ ಫೇಮಸ್ ಡೈರೆಕ್ಟರ್ ಅವರು, ಇವಾಗಿಲ್ಲ ಅವರು. ಅವ್ರ ಜೊತೆ ಕೋ ಡೈರೆಕ್ಟರ್ ಆಗಿ, ರೈಟರ್ ಆಗಿ ವರ್ಕ್ ಮಾಡಿದವರು ಅವರು. ಸೊ ಅವರು ಇದಕ್ಕೆ ಕತೆ ಮಾಡಿರೋದು. ಅಂಡ್ ಇದಕ್ಕೆ ಡೈಲಾಗ್ ಬರೀತಾ ಇರೋದು ವೆಂಕಟ್ ಅಂತ. ಚಂದ್ರಶೇಖರ್ ಸರ್ ನಿಮ್ಗೆ ಗೊತ್ತು, ನನ್ನ 3 ಸಿನಿಮಾಗೂ ಅವರೇ ರೈಟ್ರು, ಅಂಡ್ 2 ಸೀರಿಯಲ್ಗೂ ಅವರೇ ರೈಟ್ರು.
ಹಾಂ.
ಬೇರೆ ಇದು GK ಆಗಿರ್ಬೋದು, ಈಗ shambavi ಎಲ್ಲದಕ್ಕೂ ಅವರೇ ರೈಟ್ರು. ತುಂಬಾ ಚೆನ್ನಾಗಿ ಬರೀತಿದ್ದಾರೆ. ಅಂಡ್ ಟೆಕ್ನಿಷಿಯನ್ಸ್, ನನ್ನ ಟೆಕ್ನಿಷಿಯನ್ಸ್ ಟೀಮ್ ಹೆಂಗಿದೆ ಅಂದ್ರೆ ನನ್ನ ಟೆಂಪರ್ಗೆ ಅಡ್ಜಸ್ಟ್ ಮಾಡಿಕೊಂಡು ಏನೂ ಬೇಜಾರ್ ಮಾಡ್ಕೊಂಡ್ರೆ ತುಂಬಾ ನೀಟಾಗಿ ಕೆಲಸ ಮಾಡ್ತಿದ್ದಾರೆ, ತುಂಬಾ ನೀಟಾಗಿ. shambavi ಇವತ್ತಿಗೂ ನಮ್ಗೆ ಅಂದ್ರೆ ಏನಂತಾರೆ, ಒಂಥರ ಟೆನ್ಷನ್ ಆಗೋದಾಗ್ಲಿ, ಅಯ್ಯೋ ಅದಿಲ್ಲ ಇದಿಲ್ಲ ಆ ಥರದ್ದೆಲ್ಲ ಏನಿಲ್ಲ, ಎಲ್ಲ ನೀಟಾಗಿ ಅರೇಂಜ್ ಮಾಡ್ತಾರೆ. ನಮ್ಮ ಆಕ್ಚುಲಿ ಇದನ್ನ ಫಸ್ಟ್ ನನ್ನ ಜೊತೆ ನಿಂತವ್ರು ಇದಕ್ಕೆ ಹರೀಶ್ ಅಂತ ಅವರು, and Prajwal sir and Ashok sir, ಇವಾಗ ಬಾಬಣ್ಣ ಅಂಡ್ ಶಿವಕುಮಾರ್ ಸರ್, ಇಷ್ಟು ಜನ ನನ್ನ ಜೊತೆ. ಆಮೇಲೆ ನನ್ನ ಡೈರೆಕ್ಷನ್ ಟೀಮ್, ನಮ್ಮ co director Jaggi and assistant ಡೈರೆಕ್ಟರ್ಸ್ಗಳು, ಉಮೇಶ್ ಅವರು ನಮ್ಮ ಇನ್ನೊಬ್ರು ಕೋ ಡೈರೆಕ್ಟರು, ಆ್ಯಂಡ್ ನನ್ನ ಎಡಿಟಿಂಗ್ ಟೀಮ್ ಎಲ್ಲಾನು ತುಂಬಾ ಚೆನ್ನಾಗಿದೆ. ಹಂಗಾಗಿ shambavi ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬರ್ತಿದೆ. ನೀವು ನೋಡ್ತಿರೋ ಗೊತ್ತಿಲ್ಲ ನನಗೆ, ಅದು ಆಕ್ಚುಲಿ ಒಂದು ಔಟ್ಪುಟ್ ಚೆನ್ನಾಗಿ ಬರ್ತಾ ಇದೆ. ಸೊ ಇದು ಟೀಮ್ ಎಫರ್ಟ್, ನಂದೊಬ್ಬಂದೇ ಅಲ್ಲ. ಆ್ಯಂಡ್ ಕ್ಯಾಮ್ರಾಮನ್ ಸರ್ ಮನು ಆಂಟೋರು ಅಂತ ಗೊತ್ತಿರ್ಬೇಕು ನಿಮಗೆ, ಅಶೋಕ್ ಕಶ್ಯಪ್ ಸರ್ಗೆ ಅವ್ರ ಅಸೋಸಿಯೇಟ್ ಕ್ಯಾಮ್ರಾಮನ್. ಆ್ಯಂಡ್ ಇವನ್ ಸೂಪರ್ ಇಂದ ಹಿಡಿದು ನನ್ನ ಒಂದಷ್ಟು ಸಿನಿಮಾಗಳು ನಮ್ಮೆಲ್ಲ ಒಂದಿನ ಅದೆಲ್ಲ ಅವರೇ ಕ್ಯಾಮ್ರಾ ವರ್ಕ್ ಮಾಡಿರೋದು. ಅವರು ಸೀರಿಯಲ್ ಬಂದ್ರು ಅವ್ರದ್ದು ಫ್ರೇಮ್ ಸೆನ್ಸ್ ಎಲ್ಲ ಬಂದು ಸಿನಿಮಾನೇ. ನಂದು ಅವ್ರದ್ದು ತುಂಬಾ ಥಾಟ್ಸ್ಗಳು ಮ್ಯಾಚ್ ಆಗುತ್ತೆ. ಸೊ ಈ ತರ ಈ ತರ ಈ ತರ ಈ ತರ. ಆಮೇಲೆ ನನ್ಗೆ ನಾನು ನೋಡಿದ ಏಕೈಕ ಕ್ಯಾಮ್ರಾಮನ್, ನನ್ನ ಥಾಟ್ ಪ್ರೊಸೆಸ್ ಅಲ್ಲಿ ಇದ್ದಾಗ ನಾನು ಯೋಚನೆ ಮಾಡ್ತಿದ್ದಂಗೆ ನನ್ಗೆ ಹಿಂಗ್ ಬೇಕು ಅಂತ ಅಂದ ತಕ್ಷಣ ಹಿಂಗೆ ಆಂಗಲ್ ಇಟ್ಬಿಟ್ಟಿದ ಸರ್, ಎಸ್ ನನ್ಗೆ ಒಂದು ದಿವಸ ನಾನು ಫೇಲ್ಯೂರೇ ಆಗಿಲ್ಲ. ಒಂದು ಶಾರ್ಟ್ ನಿಮ್ಗೆ ಬೇಕು ಅಂದ್ರೆ ಹಂಗೆ ಇಟ್ಟಿರ್ತಾರೆ, ನನ್ನ ತಲೆಯಲ್ಲಿ ಏನಿರುತ್ತೆ ಹಂಗೇನೆ. ಸೊ ಹಂಗಾಗಿ ನನ್ಗೆ ಅವ್ರಿಗೆ ಮಾತ್ರ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ದೊಡ್ಡ ಮಟ್ಟದ thanks ಹೇಳಕ್ಕೆ ಇಷ್ಟಪಡೋದೆ ನಾನು ಫಸ್ಟ್ ನಮ್ಮ ಕ್ಯಾಮ್ರಾಮನ್ಗೆ ಮನು ಸರ್ಗೆ. ಅಂಡ್ ಅವ್ರು ನನ್ನ ಗೈಡಿಯನ್ ಕೂಡ. ನನಗಿಂತ ಅವರು ತುಂಬಾ ಹಿರಿಯರು, ತುಂಬಾ ಎಕ್ಸ್ಪೀರಿಯನ್ಸ್. ನನ್ನ ನಮ್ಮೇರೊಂದಿನ ಸಿನಿಮಾ ನಾನು ಆ್ಯಕ್ಟ್ ಮಾಡಿದಾಗ ನಾನು ಅನೀಶ್ ರಕ್ಷಿತ್ ಮಾಡ್ತಿದ್ದಾಗ ನಮ್ಮ ಮೂರು ಜನಕ್ಕೂ ಪಾಪ ಅವರೇ ಹೇಳ್ಕೊಡ್ತಾ ಇದ್ರು, ನಮ್ಗೆ ಹೊಸದದ ಅವಾಗ. ಸೊ ಅವಾಗಿಂದ ನನ್ನ ಜೊತೆಲಿದ್ದಾರೆ ಅವರು, ಇವತ್ತಿಗೂ ಅವರೇ ಇದ್ದಾರೆ. ಸೊ ಅವ್ರ ಸೂಪರ್ ವರ್ಕ್. ಆ್ಯಂಡ್ ನಾನು ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳ್ಬೇಕು, ಸಿಂಪಲ್ ಸುನಿ ಸರ್ ಜೊತೆಗೆ ಪ್ರಜ್ವಲ್ ಸರ್ ಇದ್ದಾರೆ, ಹರಿ ಇದ್ದಾರೆ. ಸುನಿ ಸರ್ ಒಂದು ಇದರಲ್ಲಿ ಬ್ಯಾನರ್ ಪ್ರೊಡ್ಯೂಸರ್ಸ್ ಅವರು. ಸುನಿ ಸರ್ ಯಾರು ನಮ್ಮ ಪ್ರೊಡ್ಯೂಸರ್ಸ್ಗಳು ಮಾತ್ರ ಇವತ್ತಿಗೂ ತುಂಬಾ ಖರ್ಚಾಗ್ತದೆ ನಮಗೆ. ಲೊಕೇಶನ್ ವೈಸ್ ಆಗಿರ್ಬೋದು, ಆರ್ಟಿಸ್ಟ್ಗಳು ಎಲ್ಲಾನು ಕ್ವಾಲಿಟಿ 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 ಅಂತಾನೆ ನೋಡ್ಕೊಂಡು ಹೋಗ್ತೀವಿ. ಯಾವತ್ತೂ ಇವತ್ತು ನಾವು ದುಡ್ಡು ಮಾಡಬೇಕು, ಹಂಗ್ ಮಾಡಿ ಹಿಂಗ್ ಮಾಡಿ ಕಡಿಮೆ ಮಾಡಿ ಯಾರು ಹೇಳಿಲ್ಲ, ಚೆನ್ನಾಗಿ ಮಾಡ್ಕೊ ಬಂದಿದ್ವಿ. 100 ಎಪಿಸೋಡ್ಸ್ ಆಗಿದೆ, ಸಕ್ಸಸ್ ಆಗಿದೆ. ಇದೆಲ್ಲ ಸಕ್ಸಸ್ ಕ್ರೆಡಿಟ್ಸ್ ಬಂದು ಆಡಿಯನ್ಸ್ಗೆ. ಅವರಿದ್ರೇನೆ ನಾವು ಮಾಡಕ್ ಸಾಧ್ಯ, ಇಲ್ಲ ನಾವೇನು ಮಾಡೋಕ್ಕಾಗಲ್ಲ. ಸೊ ಅವ್ರಿಗೊಂದು ಲಾಸ್ಟ್ ನಾನು thanks ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಐಶ್ವರ್ಯ ಶಿಂದೋಗಿ. ಸೊ ಇವತ್ತು ನಾವು shambavi serial 100 episode completion ಸಂಭ್ರಮದಲ್ಲಿದ್ದೀವಿ ಅಂಡ್ ತುಂಬಾನೇ ಖುಷಿ ಆಗ್ತಾ ಇದೆ. ಅಫ್ಕೋರ್ಸ್ ಇದ್ರೆಲ್ಲದ್ರ ಹಿಂದೆ ಇರೋ ಒಂದು ಟೆಕ್ನಿಷಿಯನ್ ಟೀಮ್ ಆಗಿರ್ಬೋದು, ಪ್ರೊಡಕ್ಷನ್ ಟೀಮ್ ಆಗಿರ್ಬೋದು, ಆರ್ಟಿಸ್ಟ್ ತಂಡ ಆಗಿರ್ಬೋದು, ಎಲ್ಲರೂ ಕಾರಣ. ಅಂಡ್ ಅಫ್ಕೋರ್ಸ್ ನಮ್ಮ ಆಡಿಯನ್ಸ್, ನನ್ನ ಪ್ರೀತಿಯ ಆಡಿಯನ್ಸ್ ಅಷ್ಟು ಸಪೋರ್ಟ್ ಮಾಡಿದ್ದೀರಾ ಶಾಂಭವಿ ಸೀರಿಯಲ್ಗೆ. ಸದಾಕಾಲ ನಾನು ಚಿರಋಣಿ ಅದಕ್ಕೆ. Thank you so much for all the support. Questions ಇದ್ರೆ?
ನೀವು ತುಂಬಾ ಪಾತ್ರಗಳು ಮಾಡಿದ್ದೀರಾ.
ಈಗ ಕೇಳಿ.
ಎಸ್,
ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಏನು ವ್ಯತ್ಯಾಸ ಇದೆ?
ಅದ್ರ ಬಗ್ಗೆ ಹೇಳಲೇಬೇಕು, because ಕಿರುತೆರೆ, I mean, of course ತುಂಬಾ ಸಿನಿಮಾಗಳು ಮಾಡಿದ್ದೀನಿ. ಅದಾದ್ಮೇಲೆ ನನ್ನ ಫಸ್ಟ್ ಸೀರಿಯಲ್ ಒಂದು ಕಿರುತೆರೆ ಜರ್ನಿ ಬಂದು ನಾಗಿಣಿ 2 ಇಂದ ಸ್ಟಾರ್ಟ್ ಆಗಿದ್ದು. ಅದಾದ್ಮೇಲೆ ಮಂಗಳಗೌರಿ ಮಾಡಿದೆ, ಅದಾದ್ಮೇಲೆ ನಮ್ಮ ಲಚ್ಚಿ ಮಾಡಿದೆ, ಅದಾದ್ಮೇಲೆ ಒಂದು ಹಲವಾರು ರಿಯಾಲಿಟಿ ಶೋಸ್ಗಳು ಕೂಡ ಮಾಡಿದೆ. ಬಟ್ ಆಕ್ಚುಲಿ ಶಾಂಭವಿಗೆ game changer of the year ಅಂತ ಒಂದು ಕೊಟ್ಟಿದ್ದಾರೆ, ಎಲ್ಲ ಕಡೆ ಅದು ಹರಿದಾಡ್ತಾ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ. ಹಾಗೆ ಶಾಂಭವಿ ಕೂಡ ನನಗೆ ಅದು game changer of the year ಅಂತಾನೆ ಹೇಳ್ಬೋದು. Because ಕಿರುತೆರೆಯಲ್ಲಿ ನಾನು ಮಾಡಿದ್ದೆಲ್ಲ ಒಂದು ನೆಗೆಟಿವ್ ಪಾತ್ರ ಅಂತ ಹೇಳಿದ್ರೆ, ಅಂದ್ರೆ ನೆಗೆಟಿವ್ ಲೀಡ್ ಆಗಿ ಮಾಡಿದ್ದೆ ಎಲ್ಲಾದ್ರಲ್ಲೂ. ಬಟ್ ಈ ಪಾತ್ರ ಬಂದು ಕಂಪ್ಲೀಟ್ ಪಾಸಿಟಿವ್ ಆಗಿದೆ. ಅಂಡ್ ಪಾಸಿಟಿವ್ ಅನ್ನೋದಕ್ಕಿಂತ ಒಂದು ನನಗೆ ಮನ್ಸಿಗೆ ಹತ್ರ ಆಗಿರೋ ಒಂದು ಪಾತ್ರ, ನನ್ನ ಐಡೆಂಟಿಟಿಗೆ ಹತ್ರ ಆಗಿರೋ ಒಂದು ಪಾತ್ರ ಅಂತಾನೆ ಹೇಳ್ಬೋದು.
ನಿಮ್ಮ ಪಾತ್ರದ ಏನಿದೆ, ಏನಾಗಿದೆ?
ಸೊ ಶಿವಗಾಮಿ ಅನ್ನೋ ಪಾತ್ರನ ನಾನು ನಿರ್ವಹಿಸ್ತಾ ಇದ್ದೀನಿ ಶಾಂಭವಿ ಸೀರಿಯಲ್ ಅಲ್ಲಿ. ಒಂದು ಮದರ್, ಒಂದು ಲವಿಂಗ್ ಮದರ್ ಅಂತಾನೆ ಹೇಳ್ಬೋದು, ಅಂಡ್ ಒಂದು ಲವಿಂಗ್ ಸಿಸ್ಟರ್.
ಶಾಂಭವಿ ಮದರ,
ಅಂಡ್ ಇನ್ನೊಂದೇನಂದ್ರೆ ಒಂದು ಈ ಕಾಲದ ಮಹಿಳೆ ಅಂತಾನೆ ಹೇಳ್ಬೋದು, ಒಂದು modern age women, but at the same time ಅವಳು ಎಷ್ಟೇ ಮಾಡರ್ನ್ ಆಗಿದ್ರು ಅವಳ ಸಂಸ್ಕೃತಿ, ಅವಳ ಟ್ರೆಡಿಷನ್ಸ್ ಅವಳು ಮರ್ತಿಲ್ಲ. ಅಂಡ್ ಹಾಗೆ ಒಂದು ಇನ್ಸ್ಪೈರಿಂಗ್ ವುಮೆನ್ ಅಂತಾನೆ ಹೇಳ್ಬೋದು. ಏನೇ ಕಷ್ಟಗಳು ಬಂದ್ರು, ಏನೇ ಹರ್ಡಲ್ಸ್ ಬಂದ್ರು ಅವಳ ಲೈಫಲ್ಲಿ, ಹಾಗೆ ಅದನ್ನೆಲ್ಲ ಸಾಧಿಸ್ಕೊಂಡು ಅದನ್ನೆಲ್ಲ ದಾಟಿ ಫೈಟ್ ಮಾಡಿ ಮುಂದಕ್ಕೆ ಹೋಗುವಂತ ಒಂದು ಮಹಿಳೆ, ತುಂಬಾನೇ ಇನ್ಸ್ಪೈರಿಂಗ್ ಅಂತಾನೆ ಹೇಳ್ಬೋದು. ಯಾರೇ ಈ ಸೀರಿಯಲ್ ನೋಡಿದ್ರು ಫಸ್ಟ್ ಶಿವಗಾಮಿ ಅಂದಿದ ತಕ್ಷಣ ಒಂದು ಪವರ್, ಒಂದು ಎನರ್ಜಿ, ಒಂದು ಇನ್ಸ್ಪಿರೇಷನ್ ಅಂತಾನೆ ಹೇಳ್ತಾರೆ ಎಲ್ಲರೂ.
ಶಾಂಭವಿ ತಾಯಿ ಅಂತ ಇದು.
ಹೌದು, ಎಸ್.
ಪೌರಾಣಿಕ ಅಂದ್ರೆ ದೇವರ ಕಥೆಗಳೇ ನಿಮ್ಗೆ ಜಾಸ್ತಿ ಸಿಗ್ತಾ ಇದೆ ಅನ್ಸುತ್ತೆ.
ಓ ಹೌದು, ಕರೆಕ್ಟ್ ಆಗಿ ಹೇಳಿದ್ರಿ. ಆಕ್ಚುಲಿ ನಾಗಿಣಿ 2 ಇಂದ ಸ್ಟಾರ್ಟ್ ಆಗಿದ್ದು ಅಂತ ಹೇಳಿದೆ. ಅದನ್ನು ಒಂದು ಡ್ರಾಮಾ, ಏನೋ ಸೈಫೈ ಡ್ರಾಮಾ ಸಬ್ಜೆಕ್ಟ್. ಅಂಡ್ ಇದನ್ನು ಅಷ್ಟೇನೆ. ಬಟ್ ಏನಂದ್ರೆ ಇದರಲ್ಲಿ ಕಂಪ್ಲೀಟ್ ಆಗಿ ನಾವು ಆ ಕಡೆ ಹೋಗ್ತಾ ಇಲ್ಲ, ಅಂದ್ರೆ ಡ್ರಾಮಾ ಫ್ಯಾಂಟಸಿ ಆ ತರ ಹೋಗ್ತಾ ಇಲ್ಲ. ಇದನ್ನು ಒಂದು ಸೋಷಿಯಲ್ ಡ್ರಾಮಾ ಅಂತಾನೆ ಹೇಳ್ಬೋದು. ಸೋಷಿಯಲ್ ಡ್ರಾಮಾ ಜೊತೆಗೆ ಒಂದ್ ಸ್ವಲ್ಪ ಫ್ಯಾಂಟಸಿ ಒಂದು 10% ಮಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದು.
ಎಸ್, ಅಂಡ್ ನನ್ ನಿಜವಾಗ್ಲೂ ಹೇಳ್ಬೇಕು, ಬೈ ಚಾನ್ಸ್ ಆಕ್ಚುಲಿ ನಮ್ಮ ಲಚ್ಚಿ ಸೀರಿಯಲ್ ಶೂಟಿಂಗ್ ನಡೀತಾ ಇತ್ತು ಕಂಠೀರವ ಸ್ಟುಡಿಯೋದಲ್ಲಿ. ಬೈ ಚಾನ್ಸ್ ನಾನು ರವಿ ಸರ್ನ ಅವತ್ತು ಮೀಟ್ ಆಗಿ, ಅಂಡ್ ರವಿ ಸರ್ ನನ್ಗೆ ಇದನ್ನ ಹೇಳಿದ್ರು, shambavi ಅಂತ ಒಂದು ಸೀರಿಯಲ್ ಸ್ಟಾರ್ಟ್ ಆಗ್ತಾ ಇದೆ, ಸೊ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದ್ಸಲ ಮಾತಾಡೋಣ ಅಂತ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು. ಸೊ ಇಲ್ಲಿಗೆ ಬಂದು ನಿಂತಿದ್ದೀವಿ ಇವತ್ತು. 100 ಎಪಿಸೋಡ್ಸ್ ಕಂಪ್ಲೀಟ್ ಆಗಿದೆ. ಅಂಡ್ ನಿಜವಾಗ್ಲೂ ಹೇಳ್ತೀನಿ, ಇದು ಒಂದು ನೆಕ್ಸ್ಟ್ ಲೆವೆಲ್ ಸೀರಿಯಲ್ ಅಂತಾನೆ ಹೇಳ್ಬೋದು. Definitely game changer of the year, best ಸ್ವಾಮಿ ಕಂಟೆಂಟ್ ಕೊಟ್ಟಿದ್ದೀವಿ ನಾವು. ಅಂಡ್ ನಾವು ಸ್ಟಾರ್ಟ್ ಆದಾಗಿಂದಾನು ಇವತ್ತಿನವರೆಗೂ ವೀಕ್ಲಿ ವೀಕ್ಲಿ ನಾವು ಟಾಪ್ 1 ಅಲ್ಲೇ ಇದ್ದೀವಿ. ಅಂಡ್ ವಿತ್ ಉದಯ ಟಿವಿಗೆ ಒಂದು ಹೈಯೆಸ್ಟ್ TRP ನ ತಂದ್ಕೊಟ್ಟಿದೆ shambavi ತಂಡ ಅಂತಾನೆ ಹೇಳ್ಬೋದು. So thank you Udaya TV, ನನ್ನ ಒಂದು ಪಾತ್ರ ಇಷ್ಟು ಚೆನ್ನಾಗಿ ತೋರಿಸಿದ್ದಕ್ಕೆ, ನನ್ನನ್ನ ಇಷ್ಟು ಚೆನ್ನಾಗಿ ತೋರಿಸಿದ್ದಕ್ಕೆ. And Ravi sir, thank you so much. And ನಮ್ಮ ಟೆಕ್ನಿಷಿಯನ್ ತಂಡ ಅಂತೂ ತುಂಬಾನೇ ಅಲ್ಟಿಮೇಟ್ ಆಗಿದೆ. Manu sir cameraman. So Manu sir ಅಂದ್ರೆ is ultimate. ಅಂದ್ರೆ ಅವ್ರದ್ದು ಒಂದೇ ಕ್ಯಾಮ್ರಾದ ಒಂದೇ ಕೆಲಸ ಅಲ್ಲ, ಸೆಟ್ ಕೆಲ್ಸಾನು ಮಾಡ್ತಾರೆ ಅವರು, ನಮ್ಮ ಆರ್ಟಿಸ್ಟ್ ಕೆಲ್ಸಾನು ಮಾಡ್ತಾರೆ. ಒಂದೊಂದ್ಸಲ ಬಂದು ಹೇಳ್ಕೊಡ್ತಾರೆ, ಈ ತರ ಮಾಡಿ ಆ ತರ ಮಾಡಿ ಅಂತ. ತುಂಬಾನೇ ನಾಲೆಜ್ ಇರೋ ಒಂದು ವ್ಯಕ್ತಿ. ಅಂಡ್ ಅಫ್ಕೋರ್ಸ್ ನನ್ನ ಕೋ ಆರ್ಟಿಸ್ಟ್ ರಚನಾ ಅಂತ ಸ್ಟಾರ್ಟ್ ಮಾಡ್ತೀನಿ. Rachana is a wonderful girl, wonderful girl. First ಆರ್ಟಿಸ್ಟ್ಗೆ ಬೇಕಾಗಿರೋದು ಆಕ್ಟಿಂಗ್ ಅಲ್ಲ, ಡಿಸಿಪ್ಲಿನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಡಿಸಿಪ್ಲಿನ್ ಅವಳ ಹತ್ರ ಇದೆ. ಅಂಡ್ ಹಾರ್ಡ್ ವರ್ಕ್ ಮಾಡ್ಬೇಕು ಅನ್ನೋ ಒಂದು ಛಲ ಇದೆ ಅವಳಲ್ಲಿ. So I think she'll go a long way with this attributes. And ನಮ್ಮ ತಾರಾಂಗಣದಲ್ಲಿ ಒಂದು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಕೂಡ ಇದ್ದಾರೆ, ಹಳೆ ಆರ್ಟಿಸ್ಟ್ಗಳು ಇದ್ದಾರೆ. ಶ್ಯಾಮಲಾ ಮ್ಯಾಮ್ ಅಂತ ಇದ್ದಾರೆ. ಅಂಡ್ ರೂಪಾ, ಸೋನಮ್ ರೂಪಾ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ. ಪೂಜಿತಾ ಇದ್ದಾರೆ. ಅಂಡ್ ಡಾಲಿ ಸರ್ ಇದ್ದಾರೆ. Dolly sir is such a fun guy to hang out with. And ನನ್ನ ಪೇರ್ ಆಗಿ ಹರೀಶ್ ಪ್ರಭಾತ್ ಸರ್ ಮಾಡ್ತಾ ಇದ್ದಾರೆ. So he's also wonderful guy to work with. Villain ಆಗಿ ಚೇತನ್ ಗಂಧರ್ವ ಇದ್ದಾರೆ. ಒಂದು ಒಳ್ಳೆ ತಾರಾಂಗಣ, ಒಂದು ಒಳ್ಳೆ ಸ್ಟಾರ್ ಕಾಸ್ಟ್ ಅಂತಾನೆ ಹೇಳ್ಬೋದು. ಅಂಬುಜಮ್ಮ ಇದ್ದಾರೆ. And I was an amazing serial. I am really really proud to be a part of Shambhavi ಅಂತಾನೆ ಹೇಳ್ತೀನಿ.
ವಿಲನ್ ಇಂದ ಹೀರೋ ಆಗಿದ್ದೀರಿ. ಎಲ್ಲ ಸಿನಿಮಾಗಳಲ್ಲಿ ನೋಡ್ತಿದ್ವಿ, ವಿಲನ್ ಆದವರು ಹೀರೋ ಆಗ್ತಾ ಇದ್ರು.
ಆಹಾ.
ನಿಮಗೆ ಪ್ರಮೋಷನ್ ಸಿಕ್ಕಿದೆ ವಿಲನ್ ಇಂದ ಒಂದು ಸಾಫ್ಟ್ ಕ್ಯಾರೆಕ್ಟರ್ ಮಾಡೋದು.
ಇಲ್ಲ, ಆನೆಸ್ಟ್ಲಿ ನಾನು ಅದನ್ನ ಬಿಟ್ಕೊಡಲ್ಲ, because promotion ಅಂತ ಹೇಳಲ್ಲ. ನನ್ಗೆ ಇವಾಗ್ಲೂ ಅಷ್ಟೇ, ನಾನು ವಿಲನ್ ಪಾತ್ರನೇ ಪ್ಲೇ ಮಾಡಕ್ಕೆ ತುಂಬಾನೇ ಇಷ್ಟ. Because negative lead ಇಂದಾನೆ ಆ ಸ್ಟೋರಿ ಹೋಗೋದು, ನೆಗೆಟಿವ್ ಲೀಡ್ ಇಂದಾನೆ ಎಲ್ಲ ಟ್ವಿಸ್ಟ್ ಟರ್ನ್ಸ್. ಹೀರೋ ಅಂತ ಅನ್ಸ್ಕೊಳ್ಳೋದೇ ವಿಲನ್ ಇಂದ. ಸೊ ನಾನು ಯಾವತ್ತೂ ವಿಲನ್ ಅದನ್ನ ಬಿಟ್ಕೊಡೋದೇ ಇಲ್ಲ. ಬಟ್ ಸಿನಿಮಾದಲ್ಲೂ ನಾನು ಕಂಪ್ಲೀಟ್ ಪಾಸಿಟಿವ್ ರೋಲ್ಸ್ ಮಾಡಿರೋದು. ಸಿಂಹಾದ್ರಿ ಇರ್ಬೋದು, ಜಾಕ್ಸನ್ ಇರ್ಬೋದು, ಮಮ್ಮಿಯಲ್ಲಿ ಆಗಿರ್ಬೋದು, everything was positive roles. But villain ಪಾತ್ರ ಬಂದಾಗ ಅದೇನ್ ನನ್ನಲ್ಲಿ ನೋಡಿದ್ರೋ ಗೊತ್ತಿಲ್ಲ, ಎಲ್ಲ ಸೀರಿಯಲ್ ಅವರು ನನ್ನ ವಿಲನ್ ಪಾತ್ರ ತಗೊಂಡ್ಬಿಟ್ರು. ಬಟ್ ನನ್ಗೆ ಸ್ಕ್ರೀನ್ ಸ್ಪೇಸ್ ಇರ್ಬೋದು ಅಥವಾ ನನ್ನ ಪಾತ್ರಕ್ಕೆ ಪ್ರಾಮುಖ್ಯತೆ ಇರ್ಬೋದು, ಅದನ್ನ ನನ್ಗೆ ಹೀರೋಯಿನ್ ಅಥವಾ ಹೀರೋಕಿನ ಜಾಸ್ತಿನೇ ಕೊಟ್ಟಿದ್ದಾರೆ ನನ್ನ ಪ್ರೀವಿಯಸ್ ಸೀರಿಯಲ್ಸ್ ಅವರು. ಬಟ್ shambavi ಕಂಪ್ಲೀಟ್ಲಿ ಡಿಫ್ರೆಂಟ್. ನಾನು ನಿಜವಾಗ್ಲೂ ಹೇಗಿದ್ದೀನೋ ಲೈಫಲ್ಲಿ ಅದೇ ತರ ಒಂದು ಪಾತ್ರ ಅಂತಾನೆ ಹೇಳ್ಬೋದು. ಸೊ I am happy. ಅಂದ್ರೆ ಆಸ್ ಅನ್ ಆಕ್ಟರ್ ವರ್ಸಟೈಲ್ ಇರಬೇಕು, ಎಲ್ಲ ಪಾತ್ರನೂ ಪ್ಲೇ ಮಾಡಬೇಕು. ಬಟ್ ನನ್ನ ಫೇವ್ರೆಟ್ ಇವಾಗವರೆಗೂ ವಿಲನ್ ಫೇವ್ರೆಟ್ ಅಂತಾನೆ.
shambavi 100 days completed.
ದಯವಿಟ್ಟು Udaya tv ನೋಡಿ ನೀವು ಹೇಳಿ ಸರ್.